T V twenty four Kannada ನ್ಯೂಸ್ಗೆ ಸ್ವಾಗತ. ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಮೇಲೆ ಹಾಡು ಹಾಡುತ್ತಾ ಕುಳಿತು ಅಪರಿಚಿತ ಯುವಕನೋರ್ವ ಹೈ ಡ್ರಾಮಾ ಸೃಷ್ಟಿಸಿದ ಘಟನೆ ಬೆಳಗಾವಿ ಟಿಳಕ ಚೌಕ್ನಲ್ಲಿ ನಿನ್ನೆ ಸಂಜೆ ಜರುಗಿದೆ. ಯುವಕನ ಹುಚ್ಚಾಟದಿಂದ ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಅಲ್ಲದೆ ಎಷ್ಟೇ ಕೇಳಿಕೊಂಡ್ರೂ ಆತ ಕೆಳಗೆ ಇಳಿಯಲೇ ಇಲ್ಲ. ಆತ ಹಾಡು ಹಾಡುತ್ತಾ ಕುಳಿತುಕೊಂಡಿದ್ದ. ಈ ದೃಶ್ಯ ಕಂಡು ಕೆಳಗಿದ್ದ ಜನ ಗಾಬರಿಗೊಂಡಿದ್ದಾರೆ. ಸ್ಥಳೀಯರು ಹೆಸ್ಕಾಂ ಕಚೇರಿಗೆ ಮಾಹಿತಿ ನೀಡ್ತಾ ಇದ್ದಂತೆಯೇ ಸ್ಥಳಕ್ಕೆ ದೌಡಾಯಿಸಿದ ಸಿಬ್ಬಂದಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದಾರೆ. ಕೊನೆಗೆ ಟಿಸಿ ಏರಿದ ಹೆಸ್ಕಾಂ ಸಿಬ್ಬಂದಿಯು ಆ ಯುವಕನನ್ನ ಹೊಡೆದು ಬಡಿದು ಹರಸಾಹಸಪಟ್ಟು ಕೆಳಗೆ ಇಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಯುವಕ ಯಾರು, ಯಾಕೆ ಕುಳಿತಿದ್ದ ಎಂಬ ಕುರಿತು ಮಾಹಿತಿ ಲಭ್ಯವಾಗಿಲ್ಲ. ಕಡೆ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.